ಕಣ್ಣು ಮುಚ್ಚ್ರಿ ಅಂತ ಹೇಳಿದೆ. ಕಣ್ಣು ಮುಚ್ಚಿದ್ರಿ. ಕಣ್ಣು ಮುಚ್ಚಿ ಏನು ಮಾಡಿದ್ರಿ?
ಶಿವನ ಧ್ಯಾನ.
ಓಂ ನಮಃ ಶಿವಾಯ.
ಹಾಂ,
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಧ್ಯಾನ ಮಾಡಿ ಆಯಿತು. ಮುಂದೆ
ಶಿವನ ಧ್ಯಾನ.
ಶಿವನ ಧ್ಯಾನ ಮಾಡಿದ್ರಿ. ಹೆಂಗೆ ಮಾಡಿದ್ರಿ
ಓಂ ನಮಃ ಶಿವಾಯ.
ಅನ್ಕೊಂತಿದ್ರಿ.
ಹ್ಞೂ
ನಾನು ನಿಮಗೆ ಬರೀ ಕಣ್ಣು ಮುಚ್ಚು ಅಂತ ಹೇಳಿದ್ದೆ,
ಹ್ಞೂ ಅನ್ಯಾಕೆ ಮಾಡಿದ್ರಿ?
ಬರೀ ಕಣ್ಣು ಮುಚ್ಚು ಅಂತ ಹೇಳಿದ್ದೆ, ಶಿವನ ಧ್ಯಾನ ಮಾಡಂತ ಹೇಳಿಲ್ಲ.
ಕಣ್ಣು ಮುಚ್ಚಿ ಟೈಮ್ ತಲೆ ಕುಂದ್ರತ್ತೆ.
ಅದೇ ಮಜಾ ಇದು. ನಿಮಗೆ ಕಣ್ಣು ಮುಚ್ಕೊಂಡು ಕೂಡು ಸರಿ ಅನಿಸುತ್ತೋ, ಏನು ಕಣ್ಣು ತಕ್ಕೊಂಡು ಕೂಡು ಸರಿ ಅನಿಸುತ್ತೋ?
ಕೆಲವೊಂದು ಟೈಮ್ ಕೆಲವೊಂದು ಟೈಮ್ ಕಣ್ಣು ಮುಚ್ಚಿದಾಗ ಆಧ್ಯಾತ್ಮಿಕದ ದೇವ್ರ ಜ್ಞಾನ ಬರ್ತೈತೆ, ಅದು ಆಗ್ತೈತಿ.
ಕೆಲವೊಂದು ಟೈಮ್ದಾಗ
ಕಣ್ಣು
ಎಷ್ಟು ಹೊತ್ತು ಕಣ್ಣು ಮುಚ್ತೀರಿ?
ಅದರಲ್ಲಿ ತಾವು ಹೇಳಿದ್ರಲ್ಲ ಈಗ ಐದು ನಿಮಿಷ
ಅಲ್ಲ, ಯ ದಿನದ ಎಷ್ಟು ವೇಳೆ ಕಣ್ಣು ಮುಚ್ತೀರಿ?
ದಿವಸದಾಗ ಮಾಡೇ ಇಲ್ಲ ಇದು ದೇವ್ರ
ಹಾಂ,
ದಿವಸದ ಮಾಡೇ ಇಲ್ಲ.
ಕಡೆ ಒಲವೇ ತೋರಲ್ಲ ರೀ.
ನೀವೆಲ್ಲರೂ ಯಾವ್ದ್ಯಾವುದೋ ಊರಿಂದ ಬಂದಿರಿ. ಇಲ್ಲಿ ಯಾಕೆ ಬಂದಿರಿ?
ಆರೋಗ್ಯ ಸಮಸ್ಯೆ.
ಎಸ್, ಆರೋಗ್ಯ ಸಮಸ್ಯೆ ಅಂತ ಬಂದಿರಿ. ಹ್ಞೂ,
ಹ್ಞೂ
ಸೊ ಇಲ್ಲಿ ಟ್ರೀಟ್ಮೆಂಟ್ ನಡೆದದ ನಿಮ್ಗೆ.
ಹಾಂ.
ದಿನಾಲು ಅಲ್ಲಿ ಟ್ರೀಟ್ಮೆಂಟ್ ಆಗ್ತದ, ದೇಹಕ್ಕೆ ಶರೀರಕ್ಕೆ ಟ್ರೀಟ್ಮೆಂಟ್ ಆಗ್ತದ.
ಹ್ಞೂ ಹ್ಞೂ
ಮನಸ್ಸಿಗೆ
ನಿಮಗೆ ಕೆಟ್ಟಿದ್ದು ಶರೀರ ಅಲ್ಲ, ಇದು ಕೆಟ್ಟೈತಿ. ಅದರಿಂದ ಅದಕ್ಕೆ ಬಂದಾವ ಎಲ್ಲ ಜಡ್ಡು. ಅದು ನಿಮ್ಗೆ ಗೊತ್ತಿಲ್ಲ. ಜಡ್ಡು ಯಾಕೆ ಬರ್ತಾವ ಹೇಳ್ರಿ? ಜಡ್ಡು ಯಾಕೆ ಬರ್ತಾವ?
ಕೆಲವೊಂದು ಟೈಮ್ದಾಗ ಅಶಕ್ತ ಆದಾಗ, ಆಮ್ಯಾಗ ಏನೋ ಹೆಚ್ಚು ಕಡಿಮೆ ಊಟ ಮಾಡಿದಾಗ ಅದು ಪಿತ್ತಾಗಿ ಅವು ಆಗಿ ಬರ್ತವೆ. ಅಕಸ್ಮಾತ್ ಎಲ್ಲಾರು ಹೋಗುತ್ತೆ ಆಕ್ಸಿಡೆಂಟಾಗಿ ಬಿದ್ದಾಗ ಅವೆಲ್ಲ ಜಡ್ಡು ಬರ್ತವೆ. ಅವು ಐತೆ.
ಹ್ಞೂ,
ನ್ಯಾಚುರಲ್ ಅಂದ್ರೆ ಏಜ್ ಆದ ಕೂಡಲೇ ಕೆಲವೊಂದು ನಾವು ನಮ್ಮ ನರ್ವ್ಗಳು ದೇಹದ ಭಾಗಗಳು ವೀಕ್ ಆಗ್ತವೆ, ಅವಾಗ ಸ್ವಲ್ಪ
ಓಕೆ. ಈಗ ಹೆಂಗೈತಪ್ಪ ಅಂದ್ರೆ, ಹುಟ್ಟಿದ್ರಿ ನೀವು, ತಾಯಿ ಗರ್ಭದಾಗ ಹುಟ್ಟಿದ್ರಿ. ಕೇಳಿಸುತ್ತಲ್ಲ ಅಮ್ಮ? ನಿಮ್ಗೆ ಕೇಳಿಸುತ್ತಾ? ಹಿಂದೆ ಕಾಣಿಸ್ತೀನಿ ನಾನು? ಹಾಂ, ಕೇಳಿಸ್ತದಲ್ಲ? ಓಕೆ. ತಾಯಿ ಗರ್ಭದಾಗ ಹುಟ್ಟಿದ್ರಿ, ಮಲ್ದು ಈಟ ಇದ್ರಿ, ಇಷ್ಟ ಆದ್ರಿ, ಇಷ್ಟ ಆದ್ರಿ, ದೊಡ್ಡವರಾದ್ರಿ, ದೊಡ್ಡವರಾದ್ರಿ, ಮದುವೆ ಆದ್ರಿ, ಮಕ್ಕಳನ್ನೂ ಹಡ್ದ್ರಿ. ಹ್ಞೂ, ವಯಸ್ಸಾಯ್ತು, ದೇಹ ಎಂಬ ಗಾಡಿ ಕೆಡಕತ್ತು, ಹ್ಮ್ ಅದನ್ನು ರಿಪೇರಿ ಮಾಡ್ಕೊಳಕ್ ಬಂದಿರಿ. ನಾ ಹೇಳೇನು, ಅನಾರೋಗ್ಯ ಕೂಡ ದೇವ್ರು ಕೊಟ್ಟಂತ ವರ ನಿಮಗೆ. ಅನಾರೋಗ್ಯ ಅಂತೀವಲ್ಲ, ಜಡ್ಡ ಬಂದೈತಿ ಅಂತೀವಿ, ವ್ಯಾಧಿ ಬಂದೈತಿ ಅಂತೀವಿ, ದೇವರು ಕೊಟ್ಟ ಒಂದು ವರ. ಮತ್ತು ಅದು ಅನಿವಾರ್ಯ, ಬರ್ಬೇಕು, ವ್ಯಾಧಿ ಬರ್ಬೇಕು, ರೋಗ ಬರ್ಬೇಕು. ಯಾತಕ್ಕ ಯಾತಕ್ಕಪ್ಪ ಅಂದ್ರೆ ನೀವು ಹುಟ್ಟಿದಂದ ಸಾಯುವವರೆಗೂ ಸುಮ್ಮನೆ ಆರಾಮ್ ಊಟ ಮಾಡ್ತೀರಿ, ಕುಣ್ತೀರಿ, ಹಿಂಗೆ ಬರ್ತೀರಿ, ಹಿಂಗೆ ಬರ್ತೀರಿ, ಕೂಡ್ತೀರಿ, ಇದು ಮಾಡ್ತೀರಿ, ಬೇಕಾದಷ್ಟು ಕೆಲಸ ಮಾಡ್ತೀರಿ, ಕೆಲಸ ಮಾಡ್ತೀರಿ. ಈ ಜಡ್ಡು ಬರ್ಲಿಕ್ಕಪ್ಪ ಅಂದ್ರೆ, ಜಡ್ಡೆ ಬಂದಿಲ್ಲಪ್ಪ, ಎಂಬತ್ತು ವರ್ಷ ಆಗ್ಯಾವ, ಅರವತ್ತೈದು ವರ್ಷ ಆಗ್ಯಾವ, ಜಡ್ಡೆ ಬಂದಿಲ್ಲ. ಜಡ್ಡ ಅಂದ್ರೆ ಏನಂತ ಗೊತ್ತಿಲ್ಲ, ವ್ಯಾಧಿ ಅಂದ್ರೆ ಏನಂತ ಗೊತ್ತಿಲ್ಲ, ಹೆಂಗಿರ್ತದದು?
ಈ ಅನುಭವ ಆಗೋದಿಲ್ಲ ಅದು.
ನಿಮಗ ಜಡ್ಡು ಬಂದಾಗ ಆರೋಗ್ಯದ ಬೆಲೆ ಗೊತ್ತಾಗತ್ತೆ ನಿಮಗ, ಅಲ್ಲಿ ಮಟ್ಟ ಗೊತ್ತೇ ಆಗುದಿಲ್ಲ. ನಿಮಗ್ ಕಾಲ್ ಅದಾವ ಖರೆ, ಕಾಲ್ ಯಾವಾಗ ಕಾಲ್ ನೆನಪು ಬರ್ತಾವಪ್ಪ ಅಂತಂದ್ರ ಮೊಣಕಾಲು ನುಸ್ಬೇಕ, ಅವಾಗ ಮೊಣಕಾಲು ಐತೆ ಅಂತ ಗೊತ್ತಾಗತ್ತ. ಹಲ್ಲು ಅದಾವ ಬಾಯಾಗ, ಹೌದಲ್ಲ? ನಿಮ್ಗೆ ಹಲ್ಲು ಇದ್ದಿದ್ದ ಗೊತ್ತಿಲ್ಲ ಎಷ್ಟೋ ಮಂದಿಗೆ, ಯಾವಾಗ ಗೊತ್ತಾಗತ್ತ? ನುಸ್ಬೇಕದು. ಹಿಂಗೆ ಐಸ್ ಕ್ರೀಮ್ ತಿನ್ನ ಹೋಗ್ತೀರಿ, ಜುಮ್ ಅಂತದ್ದು ಯಪ್ಪೋ ಅಂತೀರಿ, ಏನು ತಿನ್ನಿಸ್ಕೊಡಬಾರ್ದು, ನೋವಾಗುತ್ತ. ಅವಾಗ ಹಲ್ಲಿನ ಬಗ್ಗೆ ಕಾಳಜಿ ವಹಿಸ್ತೀರಿ ನೀವು. ಅದುವರೆಗೆ ಹಲ್ಲು ಬಾಯಾಗ ಹಲ್ಲದವ, ಅದ್ರ ಕಾಳಜಿ ಮಾಡ್ಬೇಕಂತ ಒಬ್ರಿಗೂ ಅನಿಸೋದಿಲ್ಲ.
ಸತ್ಯ.
ಹಿಂಗೆ ಕೂಡ್ತೀರಿ, ಹೆಚ್ಚು ಬಾವ ಬರ್ತದೆ, ಖಾಲಿ ಬಾವ ಬರ್ತತೆ, ಖಾಲಿ ಬಾವ ಬರ್ತದೆ. ಅದನ್ನ ನೀವೇನು ಜಡ್ ಅಂತ ತಿಳ್ಕೊಳ್ಳೋದಿಲ್ಲ, ಅದನ್ನ ಹಾಗೆ ಕುಂತು ಬಂದದ್ ಬಿಡು ಅಂತೇಳಿ. ಮುಂದೆ ಏನೋ ಎತ್ತಕ್ಕೆ ಹೋಗಿರ್ದಾಗ್ತೀರಿ, ಏನೋ ಸ್ವಲ್ಪ ನೋವಾಗುತ್ತೆ, ನಡೀತೈತೆ ಬಿಡು ಅಂತಾರೆ. ನಿರ್ಲಕ್ಷ್ಯ, ನಿರ್ಲಕ್ಷ್ಯ, ಹೌದಾ? ಹೀಗೆ ತಲೆ ಕೂದಲಾಗ ಹತ್ಯಾವ, ಸಣ್ಣಗ ಬೋಳಾಗ ಹತ್ತೈತಿ, ನಿರ್ಲಕ್ಷ್ಯ. ಮುಖದ ಮೇಲೆ ನೀರಿಗೆ ಬೀಳಕ್ ಹತ್ಯಾವ, ಬದುಕಾಗ ಹತ್ತೀರಿ, ಬದುಕಾಗ ಹತ್ತೀರಿ, ನಿರ್ಲಕ್ಷ್ಯ. ಅದು ಗೊತ್ತಾಗ್ವಲ್ ನಿಮಗ. ಹಿಂದಕ್ಕೆ ಏಟಿದ್ರಿ, ಈಗ ಹೆಂಗದಿರಿ, ಏನು ಬದಲಾವಣೆ ಆತು, ಏನು ಗೊತ್ತಿಲ್ಲ. ಹಂಗೆ ನಡೆದದ ಗಾಡಿ ಸಾಯು ಮಟ್ಟ ಹಿಂಗೆ ಹೋಗ್ತದ. ನಿಮ್ಮ ದೇಹದ ಬಗ್ಗೆ ಪರಿಕಲ್ಪನೆ ಬರೋದು ಅದು ಕೆಟ್ಟಾಗ, ಅದು ಕೆಟ್ಟಾಗ ಇದು ಮನುಷ್ಯನ ಸಹಜ ದೌರ್ಬಲ್ಯ. ಯಾವುದು ಇಲ್ಲವಾಗ್ತದ, ಯಾವುದು ಇಲ್ಲ ಆಗ್ತದ, ಯಾವುದು ದೂರ ಹೋಗ್ತದ, ದೂರ ಹೋಗ್ಬೇಕದು.
ಬೆಲೆ ಗೊತ್ತೈತಿ.
ಅವಾಗ ಬೆಲೆ ಗೊತ್ತಾಗುತ್ತೆ. ಆರೋಗ್ಯ ಇದ್ದಾಗ ಆರೋಗ್ಯದ ಬೆಲೆ ಗೊತ್ತೇ ಆಗುದಿಲ್ಲ. ಅನಾರೋಗ್ಯ ಬಂದಾಗ, ವ್ಯಾಧಿ ಬಂದಾಗ, ನೋವು ಬಂದಾಗ ಬೆಲೆ ಗೊತ್ತಾಗತ್ತೆ ಅದರದ್ದು. ನಾ ಹೇಳಿದ್ನಲ್ಲ, ಇಲ್ಲಿ ಬಾ ಬಂದ್ರೆ ಕ್ಯಾರೆ ಅನ್ನೋದಿಲ್ಲ, ತಲೆ ಕುಲಿದ್ರೆ ಕ್ಯಾರೆ ಅನ್ನೋದಿಲ್ಲ. ನಿಮಗೆ ಏನಾದ್ರೂ ಕ್ಯಾರೆ ಅಂತೀರಪ್ಪ ಅಂತಂದ್ರೆ ಊಟ ಕಟ್ಟಾಗಬೇಕು, ಊಟ ಕಟ್ಟಾಗಬೇಕು. ಮೊಣಕಾಲ ನೋವು ಜಾಸ್ತಿ ಆಗಿ ಹೆಜ್ಜೆ ಇಡಾಕ್ ಬರಬಾರ್ದು, ನಿದ್ದೆ ಬರಬಾರ್ದು. ಅವಾಗ ನಿದ್ದೆ ಬೆಲೆ ಗೊತ್ತಾಗುತ್ತೆ. ಮೊಣಕಾಲು ನೋಸ್ಬೇಕು, ಮೊಣಕಾಲ ಬೆಲೆ ಗೊತ್ತಾಗುತ್ತೆ. ಈಗ ನೋಡಿ ಬೇಕಾದ್ರೆ ಮೆಟ್ಲ ಹತ್ತಕ್ಕಾಗಲ್ದು ಯಾರಿಗೂ. ಈಗ ಬರೀ ಲಿಫ್ಟ್ ಬೇಕು ಎಲ್ಲರಿಗೂ. ಒಂದ ಒಂದ ಲಿಫ್ಟ್, ಒಂದ ಫ್ಲೋರ್ ಇದ್ರ ಸಹಿತ ಲಿಫ್ಟ್ ಬೇಕು ಮಂದಿಗೆ. ಈಗ ಆಗುದೇ ಇಲ್ಲ, ಅಂಥ ಸ್ಥಿತಿ ಬಂದ್ಬಿಟ್ಟದ ನಮಗೆ. ಭಾಳ ಘನಘೋರದ, ತಿಳ್ಕೊಂಡ್ರೆ ಭಾಳ ಘನಘೋರದ ಅಬಟಣಿ. ಅದನ್ನು ಸಹಿತ ಈಜಿ ತೊಗೊಂಡ್ರಿ ನೀವು, ಭಾಳ ಈಜಿ ತೊಗೊಂಡಿರಿ ಗೊತ್ತಾ? ಅದಕ್ಕೆ ದೇವರು ನಿಮಗೆ ಅನಾರೋಗ್ಯ ಯಾಕೆ ಕೊಡ್ತಾನಪ್ಪ ಅಂತಂದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಖಬರು ಬರಲಿ ಅಂತ. ಅವಾಗ ಎಚ್ಚರಾಕೀರಿ ನೀವು, ಸ್ವಲ್ಪ ನಿಮ್ಮ ಆರೋಗ್ಯವನ್ನು ಕಸುವಂತಾನ ಕಸುವಂತಾನ ಅದ್ರ ಬೆಲೆ ಗೊತ್ತಾಗತ್ತ. ಆದ್ರೆ ನಿಮಗೆ ಯಾವಾಗ ನಿಮ್ಮ ಆರೋಗ್ಯದ ಬೆಲೆ ಗೊತ್ತಾಗತ್ತಪ್ಪ ಅಂದ್ರೆ ಇಲ್ಲಿ ನಿಲ್ಸಿದ್ರೆ ಗೊತ್ತಾಗುದಿಲ್ಲ, ಇಲ್ಲಿ ನುಸ್ಬೇಕು ನೋಡ್ರಿ. ಇಲ್ಲಿ ನುಸಿದ್ರೆ ಅಸಿಡಿಟಿಗೆ ಆಯ್ತು ಬಿಡ, ಮತ್ತೆ ನಿರ್ಲಕ್ಷ್ಯ. ಇಲ್ಲೇ ಚಟ ಚಟ ಹೊಡೆಕತ್ತಪ್ಪ ಅಂದ್ರೆ ಗಾಬರಿ ಬಿಡ್ತೀರಿ. ಡಾಕ್ಟರ್ ಕಡೆ ಹೊಕ್ಕಿರಿ, ನೈಂಟಿ ಪರ್ಸೆಂಟ್ ಬ್ಲಾಕ್ ಆಗ್ಯಾವ, ಆಪ್ರೇಷನ್ ಅಂತಾರ, ಕಂಗಾಲ ಬಿಡ್ತೀರಿ. ಅವಾಗ ಅವಾಗ ಕಂಗಾಲ ಹಾಕಿರಿ ನೀವು. ಎಲ್ಲ ಬರಬರಿದ್ದಾಗ ಇಲ್ಲ ಇಲ್ಲ, ದುಡಿದ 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 ದುಡಿದ, ಒದರಾಡಿದ ಒದರಾಡಿದ, ಚೀರಾಡಿದ ಚೀರಾಡಿದ, ಕಾಕ್ತಿ ದುಡ್ದಂಗೆ ದುಡಿತೀರಿ, ರೆಸ್ಟ ಇಲ್ಲ, ರೆಸ್ಟ್ಲೆಸ್ ರೆಸ್ಟ್ಲೆಸ್ ರೆಸ್ಟ್ಲೆಸ್. ಡಾಕ್ಟ್ರ್ ಹೇಳ್ಬೇಕು ನಿಮಗೆ ರೆಸ್ಟ್ ತಗೋರಿ ಅಂತ ಹೇಳ್ದ. ಅವಾಗ ಅನಿವಾರ್ಯ ರೆಸ್ಟ್ ತೊಗೊಂತೀರಿ, ಅಲ್ಲಿ ಮಟ್ಟ ರೆಸ್ಟ ಇಲ್ಲ ಜೀವಕ್ಕೆ, ಗೊತ್ತಾ? ಅದಕ್ಕೆ ಮನುಷ್ಯನ ಸಹಜ ದೌರ್ಬಲ್ಯ ಏನಪ್ಪ ಅಂತಂದ್ರೆ ಯಾವುದು ಇಲ್ಲವಾಗ್ತದ. ಈಗ ನೋಡಿ, ನಿಮ್ಮ ಮನ್ಯಾಗ ನಿಮ್ಮ ನಿಮ್ಮ ಗಂಡ, ನೀವು ಒಬ್ಬ ನಿಮ್ಮ ಹೆಂಡತಿಗೆ ಗಂಡ ಅದಿರಿ, ನೀವು ಇಲ್ಲಿ ಬಂದಾಗ ನಿಮ್ಮ ಬೆಲೆ ಗೊತ್ತಾಗುತ್ತೆ. ಅಯ್ಯೋ ಅವ್ರ ದಿನ ಹೊಕ್ಕಿದ್ರು, ಹುಡುಗರು ಬಿಟ್ಟು ಬರ್ತಿದ್ರು, ಅಲ್ಲಿ ತೊಗೊಂಬರ್ತಿದ್ರು, ಇದು ಮಾಡ್ತಿದ್ರು ಅಂತ ನಿಮ್ಮ ಬೆಲೆ ಗೊತ್ತಾಗುತ್ತೆ. ಮತ್ತು ನೀವು ಮನ್ಯಾಗ ಅದಿರಿ, ಹೆಣ್ಮಕ್ಳು ಈ ಕಡೆ ಬಂದಾರ, ದಿನ ಕಾಪಿ ಮಾಡ್ಕೊಡೋದು ದಿಕ್ಕಿಲ್ಲ ನಿಮಗೆ, ಚಹಾ ಮಾಡ್ಕೊಡೋದು ದಿಕ್ಕಿಲ್ಲ, ಊಟ ಮಾಡೋರು ದಿಕ್ಕಿಲ್ಲ, ಊಟ ಮಾಡಿಸೋರು, ಅವಾಗ ಗೊತ್ತಾಗತ್ತೆ ಅವ್ರ ಬೆಲೆ. ಹ್ಯಾಂಡ್ರು ದೂರ ಹೋದಾಗ ಗೊತ್ತಾಗತ್ತೆ ಬೆಲೆ. ಚಂತನ ಮನ್ಯಾಗ ಇರ್ಲಿ ಬೇಕಾರ ಛೀ ತುಂಬ ಹೋಗ್ಬಿಡ್ತೀರಿ ಆಕಿಗೆ. ಬಿಟ್ಟು ಹೋಗ್ಬೇಕು, ದೂರ ಆಗ್ಬೇಕು, ಸ್ವಲ್ಪ ಅಗಲಬೇಕು. ಅವಾಗ ಅವ್ರು ನೆನೆಸ್ಕೊಂಡು ನೆನೆಸ್ಕೊಂಡು ಅಳೋದು.
ಹಾಂ, ಆವಾಗ ದೂರ ಆದಾಗ ಮನುಷ್ಯನಿಗೆ ತನ್ನ ಜೊತೆ ಇರ್ತಕ್ಕಂಥ ವಸ್ತು ಆಗಲಿ ಎಲ್ಲಾಗಲಿ ನೆನಪಾಗುತ್ತೆ. ಈಗ ನಿಮ್ಮ ಹತ್ತಿರ ಒಂದು ಪುಸ್ತಕ ಅದ, ಹೌದಾ? ಪುಸ್ತಕ ಹತ್ತು ವರ್ಷದಿಂದ ಆ ಪುಸ್ತಕ ಅದ, ಓದೇ ಇಲ್ಲ ನೀವು, ತಂದಿಟ್ಟಿರಿ, ಓದ್ಬೇಕಂತ ಇಟ್ಟಿರಿ, ಬೇಕಾದ್ರೆ ನೋಡ್ರಿ, ಬೇಕಾರ ಯಾರೋ ಬರ್ತಾರ, ಇದು ಪುಸ್ತಕ ಚಲೋ ಐತಲ್ರಿ ಪುಸ್ತಕ, ಓದ್ ಕೊಡ್ಲ್ಯಾ ಅಂತ ಅಂತಾರೆ, ಓದ್ ಕೊಡ್ರಿ, ಇಲ್ಲ ಗುಣ ಕೊಡ್ಬೇಕಾ ಅಂತಂತೀರಿ ನೀವು.
ಸೌಡಿ.
ಅವಾಗ ಕೊಡದೇ ಇಲ್ಲ. ಅವಾಗ ನೀವು ಯಾವಾಗ ಕೊಡ್ತೀರಿ, ಅದು ಯಾವಾಗ ಕೊಡ್ತೀರಿ, ಯಾವಾಗ ಕೊಡ್ತೀರಿ, ಹತ್ತಿರಿ ಬೆನ್ನು. ಈ ಅದು ನಿಮ್ಮಿಂದ ದೂರ ಆಗ್ಬೇಕು, ನೋಡ್ಬೇಕ, ನಿಮ್ಮ ಸೈಕಾಲಜಿ ನೋಡ್ಕೊರಿ ಬೇಕಾರ, ಯಾವಾಗ ಕೊಡ್ತೀರಿ, ಯಾವಾಗ ಕೊಡ್ತೀರಿ. ಇದು ಮನುಷ್ಯ ದೌರ್ಬಲ್ಯ. ಮಕ್ಕಳು ಮನ್ಯಾಗಿರ್ತಾವ, ದಾದ ಇಲ್ಲ, ಅವ್ರು ಸ್ವಲ್ಪ ದೂರ ಹೋಗ್ಬೇಕು, ಒಂದು ಮೂರು ತಿಂಗಳು ಬೇಕು, ಮಕ್ಕಳು ದೂರ ಹೋಗ್ಬೇಕಾರ ಯಾವಾಗ ಬಂದವರು ಯಾವಾಗ ಬಂದವರು ಚಲ್ಪಡಿಸ್ತೀರಿ. ಇದು ಸಹಜ ದೌರ್ಬಲ್ಯ. ಹಾಗೆ ನಿಮ್ಗೆ ಅನಾರೋಗ್ಯ ಬಂದದ್ದು ನಿಮ್ಮನ್ನ ದೇವರು ಎಚ್ಚರಿಸ್ಯಾನ ಅಂತ. ಆರೋಗ್ಯದ ಬಗೆಗೆ ಕಲ್ಪನಾ ಇರಲಿ ನಿಮಗೆ, ಆರೋಗ್ಯವನ್ನ ಗಳಿಸ್ಕೋರಿ, ಮತ್ತೆ ಕೆಡಿಸ್ಕೊಂಡಿರಿ ಗೊತ್ತಾ? ಕಣ್ಣು ಮುಚ್ಚು ಅಂದೆ ನಾನು. ಕಣ್ಣು ಮುಚ್ಚಿದಾಗ ಏನು ಮಾಡಿದ್ರೆ ಶಿವನ ಧ್ಯಾನ ಮಾಡಿನಿ ಅಂತಿದ್ರು. ಓಂ ನಮಃ ಶಿವ ಅಂದ್ರೆ ಶಿವನ ಧ್ಯಾನ ಮಾಡಿನಿ ಅಂತ ತಿಳ್ಕೊಂತೀರಿ ನೀವು. ಕಣ್ಣು ಯಾಕೆ ಮುಚ್ಚು ಅಂತ ಹೇಳಿದೆಪ್ಪ ಅಂದ್ರ, ಇದು ಒಂದು ಗಾಡಿ, ಇದು ನಿಮ್ಮ ದೇಹ ಅನ್ನೋದು, ಶರೀರ ಅನ್ನೋದು ಗಾಡಿ. ಭಗವದ್ಗೀತಾ ಪುಸ್ತಕ ನೋಡ್ರಿ, ಕೃಷ್ಣ ಪರಮಾತ್ಮ ಕುಂತಾನ ರಥದ ಮ್ಯಾಗ, ಯೋ ಐದು ಕುದುರೆ ಅದಾವ, ಚಬಕ ಎಲ್ಲ ಇವನ್ ಕಡೆ ಅದ, ಇದು ಏನದು ಹಗ್ಗ ಲಗಾಮ್ ಎಲ್ಲ ಇವನ್ ಕಡೆ ಅದ, ಒಂದು ಕೈಯಾಗ ಒಂದು ಚಾಬುಕ್ ಅದ ಹೊಡಿಲಿಕ್ಕೆ, ಐದು ಕುದುರೆ, ಕೃಷ್ಣ ಲಗಾಮ್ ಹಿಡ್ದಾನ, ಹಿಂದೆ ಅರ್ಜುನ ಕುಂತಾನ.
ಲಗಾಮು.
ಇದು ಒಂದು ಸಂಕೇತ, ಇದು ಸಂಕೇತ. ಅದು ರಥ ಅಲ್ಲ, ಅದು ಕುದುರೆ ಅಲ್ಲ, ಅದು ಕೃಷ್ಣ ಅಲ್ಲ, ಅವ ಅರ್ಜುನ ಅಲ್ಲ, ಅದು ನಾವೇ. ಈ ದೇಹ ಅನ್ನೋದೊಂದು ರಥ, ದೇಹ ಅನ್ನೋದೇ ರಥ. ಐದು ಕುದುರೆಗಳು ಪಂಚ ಇಂದ್ರಿಯಗಳು, ಪಂಚ ಇಂದ್ರಿಯಗಳು. ಅಮ್ಮ ಏನು ವಿಚಾರ ಮಾಡ್ತಾ ಇದ್ದೀಯ ಕೇಳಕತ್ತಿ? ಪಂಚ ಇಂದ್ರಿಯಗಳು, ಅದರ ಲಗಾಮು ಕೃಷ್ಣನ ಕೈಯಾಗದ. ಕೃಷ್ಣ ಎದುರ ಸಂಕೇತ? ಮನಸ್ಸಿನ ಸಂಕೇತ. ಇಂದ್ರಿಯ ಎಲ್ಲ ಅವನ ಹತ್ತ ಅದಾವ. ಹಿಂದದ ಅರ್ಜುನ ಕುಂತಾನ. ಅರ್ಜುನ ಯಾರು? ಆತ್ಮ. ಇಡೀ ರಥ ಬಾಡಿ, ಇದು ಸಂಕೇತ. ಐದು ಇಂದ್ರಿಯಗಳು ಎತ್ತಬೇಕು, ಹುಚ್ಚುಚ್ಚಾರ ಓಡಬಾರ್ದು ಅಂತ ಲಗಾಮು ಬುದ್ಧಿ ಕೈಯಾಗದು. ಇಂದ ಕೃಷ್ಣ ಅಂದ್ರೆ ಮನಸ್ಸು ಅಥವಾ ಬುದ್ಧಿ. ಮನ ಅಂದ್ರೆ ಮನ, ಬುದ್ಧಿ, ಚಿತ್ತ, ಅಹಂಕಾರ ನಾಲ್ಕು ಕೂಡಿಕೊಂಡು ಮನ ಆಗೈತಿ. ಇಂಥ ಮನಸ್ಸಿನ ಒಡೆಯ ಯಾರು? ಕೃಷ್ಣ. ಹಿಂದೆ ಕುಂತಾವ ಯಾರು? ಅರ್ಜುನ, ಆತ್ಮ. ಇದೊಂದು ಸಂಕೇತ.
ಎಷ್ಟು ಚಂದ ಅದ, ಹೌದಾ? ಈಗ ರಥದ ಹೋತು, ಈಗ ಈ ರಥದ ಚಕ್ರಿದು ಎಲ್ಲ ಹೋಯ್ತು. ಈಗ ಕಾರ್ದು ಕಾರ್ ಗಾಡಿ ಬಂದಾವ, ಕಾರ್ ಗಾಡಿ ಬಂದಾವ. ಹ್ಮ್ ಇದು ಒಂದು ಬಾಡಿ, ಕಾರ್ ಗಾಡಿ. ಇದು ಬಾಡಿ ಅಂದ್ರೆ ಗಾಡಿ. ಹಾ, ಅವು ಗಾಲಿ ಅನ್ನೋದು ಎರಡು ಕಾಲು ಇಷ್ಟೇ, ಎರಡು ಕಾಲು ಎರಡು ಕೈ ಚಲನೆಗೆ ಚಲನೆಗೆ ಇದು ಇದು ಇದ್ರಿದ್ರೆ ಇದಕ್ಕೆ ರುಂಡ ಅಂತಾರ, ಇದಕ್ಕೆ ಮುಂಡ ಅಂತಾರ, ಇದಕ್ಕೆ ದಿಡ ಅಂತಾರ. ಮುಂಡ ರುಂಡ ಮುಂಡ ದಿಡ ಕುಡ್ಕೊಂಡು ಬಾಡಿ, ಹೌದಾ? ಚಲನೆಗೆ ನಾಲ್ಕು ಕಾರಿಗೆ ಹೆಂಗ್ ಗಾಡಿ ಇರ್ತಾವ, ಇದು ಗಾಲಿ ಇರ್ತಾವ, ಎರಡು ಕೈ ಎರಡು ಕಾಲು, ಹೌದಾ? ಮುಂದಿನ ಹೆಡ್ಲೈಟ್ ಏನದಾವಲ್ಲ ಕಾರ್ ಗಾಡಿ ಹೆಡ್ಲೈಟು, ರಾತ್ರಿ ಆದ ಕೂಡ ಕಾಣಿಸ್ಲಿ ಅಂತ ತಿಳ್ಕೊಂಡು ಎರಡು ಹೆಡ್ಲೈಟು, ಇಂಜಿನ್ನು, ಡ್ರೈವರ್, ಹೌದಾ? ಇದು ಸಂಕೇತ. ಎಂಥ ಸಂಕೇತ? ನಾಲ್ಕು ಗಾಡಿಗಳು, ನಾಲ್ಕು ಗಾಡಿಗಳು ನಾಲ್ಕು ಆಯ್ತಾ, ಹೌದಾ? ಆನಂತರ ಎರಡು ಹೆಡ್ಲೈಟ್ ಏನದಾವಲ್ಲ, ಎರಡು ಕಣ್ಣು ಹೆಡ್ಲೈಟ್, ಎರಡು ಕಣ್ಣು ಹೆಡ್ಲೈಟ್. ಈಗೇನಾಯ್ತು, ಕತ್ತಲೋಗಿ ಇವು ತೋರಿಸ್ತಾವ, ಎರಡು ಎರಡು ಹೆಡ್ಲೈಟ್ ತೋರಿಸ್ತಾವ. ಆದ್ರೆ ಹಿಂಗ ಟೂರ್ ಮಾಡಕತ್ತೀರಿ, ಇಂಜಿನ್ ಕೆಡ್ತೈತಿ, ಸ್ಟಾರ್ಟ ಆಗವಲ್ದು. ಅದಕ್ಕೆ ಬಾನೆಟ್ ಎತ್ತಿರಿ, ಮುಂದಿನ ಬಾನೆಟ್ ಎತ್ತಿರಿ, ಎತ್ತಿ ನೋಡಕ್ ಹೋಗ್ತೀರಿ, ಕತ್ಲದ ಕತ್ಲದ ಏನು ಕಾಣಿಸೋದು ಇಂಜಿನು. ಅದಕ್ಕೆ ಆ ಕಾರ್ ಗಾಡಿ ಮಾಡಿದವರು ಒಂದು ಬಾನೆಟ್ನಾಗ ಒಂದು ಸನ್ ಲೈಟ್ ಕೊಟ್ಟಿರ್ತಾರೆ, ಗೊತ್ತದನ್ನ? ಸನ್ ಲೈಟ್ ಕೊಟ್ಟಿರ್ತಾರೆ, ಅದನ್ನ ಅದು ಎತ್ತಿ ಕೂಡ ಆನ್ ಆಗಿಬಿಡ್ತೈತೆ ಅದು, ಹೌದಾ? ನಾ ಕೇಳ್ತೀನಿ, ನಿಮಗೆ ಲೈಟ್ ಬೇಕಾಗಿತ್ತು, ಮತ್ತು ಹೆಡ್ಲೈಟ್ ಅದಾವಲ್ಲ, ಅದು ಹಚ್ಕೊಂಡು ರಿಪೇರಿ ಮಾಡ್ತದೇನೆ?
ಬರಂಗಿಲ್ಲ.
ಅದ್ರ ಕೆಲಸ ಏನು ಹೆಡ್ಲೈಟದ್ದು?
ದಾರಿ ತೋರಿಸೋದು.
ದಾರಿ ತೋರಿಸ್ತದ, ಮುಂದೆ ತೋರಿಸ್ತದ. ಈಗ ಕೆಟ್ಟದ್ದೆಲ್ಲೇ ಇಂಜಿನ್, ಅದ್ರ ತೋರ್ಸಾಕ ಒಂದು ಲೈಟ್ ಅದು. ಹಂಗೆ ದೇಹದ ವ್ಯವಸ್ಥೆ ಇದು ದಾರಿ ತೋರಿಸ್ ಹೊರಗೆ ಹೋಗ್ತದ, ಹೊರಗೆ ನೋಡ್ತದ, ಹೊರಗೆ ನೋಡ್ತದ, ಹೊರಗೆ ನೋಡ್ತದ, ಬರೀ ಹೊರಗೆ ನೋಡ್ತೀರಿ, ಕಣ್ಣೇ ಮುಚ್ಚೋದಿಲ್ಲ ನೀವು. ಯಾರು ಕಣ್ಣು ಮುಚ್ತೀರಿ ನೋಡಬೇಕಾದ್ರೆ ನೆನೆಸುವರಿ, ನಿದ್ದೆ ಮಾಡೋ ಮುಂದೆ ಸಹಿತ ಕಣ್ಣು ತೆಗೆದು ಮಕ್ಕೊಂತಾರೆ ಕೆಲ ಮಂದಿ, ಸತ್ತ ಸಹಿತ ಕಣ್ಣು ತಕೊಂಡ್ ಮಕ್ಕೊಂತ ಸಾಯ್ತಾವ. ಯಾರೋ ಬಂದು ಮಗನ ಇಷ್ಟು ದಿವ್ಸ ನೋಡಿದ್ ಸಾಕು ಮುಚ್ಚು ಅಂತ ತಿಳ್ಕೊಂಡು ಹಿಂಗೆ ಮುಚ್ಚಬೇಕು. ಅದು ಕಣ್ಣು ಮುಚ್ಚುದಿಲ್ಲ ಮಂದಿ, ಕಣ್ಣು ಮುಚ್ಚಲಾರ್ದಕ್ಕೆ ಜಡ್ ಬಂದಾವ ನಿಮಗ. ನೀವು ಕಣ್ಣು ಮುಚ್ಚದೇ ಇದ್ದದಕ್ಕೆ ಜಡ್ ಬಂದಾವ. ಯಾಕಂದ್ರ ನಮಗೆ ಕೆಟ್ಟದ್ದು ಹೊರಗಲ್ಲ, ಒಳಗೆ ಕೆಟ್ಟೈತಿ. ನಿಮ್ಮ ಲಿವರ್ ಕೆಟ್ಟೈತಿ, ಕಿಡ್ನಿ ಕೆಟ್ಟೈತಿ, ಹಾರ್ಟ್ ಕೆಟ್ಟೈತಿ.
ಇದು ಏನಾರ ಹೆಲ್ಪ್ ಮಾಡ್ತವ ನಿಮ್ಗೆ? ನೋಡ್ಲಿಕ್ಕೆ ಆಗತ್ತ ಒಳಗೆ? ಒಳಗೆ ನೋಡ್ಕೊಂತೀರಿ? ಅದಕ್ಕೆ ಕಣ್ಣು ಮುಚ್ಚಬೇಕಾ? ಕಣ್ಣು ಮುಚ್ಚಿದ್ರ ದೇವ್ರು ಎಂಥ ವ್ಯವಸ್ಥೆ ಇಟ್ಟಾನಪ್ಪ ಅಂದ್ರ, ಕೆ ಬಿ ಲೈಟ್ ಹೋದ ಕೂಡಲೇ ಯು ಪಿ ಎಸ್ ಲೈಟ್ ಇರ್ತದೆ ನಿಮ್ಮ ಮನ್ಯಾಗ. ಇದು ಹೋದ ಕೂಡಲೇ ಪಟ್ ಅಂತ ಹತ್ತದ ಅದು, ಹೌದಾ? ಅದ್ರಾಗ ವರ್ಕ್ ಮಾಡ್ತೀರಿ ನೀವು. ಹಂಗ ಈ ಬಂದ್ ಮಾಡಿಬಿಟ್ರೆ ಇವು ಲೈಟ್ ಹೊಕ್ಕುವಂತ ಕಣ್ಣು ಮುಚ್ಚಿದ್ರಪ್ಪ ಅಂದ್ರೆ ದೇವರು ಆಟೋಮೆಟಿಕ್ ಒಂದು ವ್ಯವಸ್ಥೆ ಇಟ್ಟಾನ, ಒಳಗಿನ ಕಣ್ಣು ತೆಗಿತೈತಿ. ಮೂರ್ ಅದಕ್ಕೆ ಮೂರನೇ ಕಣ್ಣು ಅಂತಾರ, ಮೂರನೇ ಕಣ್ಣು. ಅದ್ರಾಗ ನೋಡಾಕ ಕಲಿಬೇಕು ನೀವು. ನೀವು ಎಲ್ಲಿ ಮಟ್ಟ ಕಣ್ಣು ಮುಚ್ಚುದಿಲ್ಲ, ಮೂರನೇ ಕಣ್ಣು ಉಪಯೋಗ ಇಲ್ಲ ನಿಮಗ. ಆದ್ರ ನಿಮ್ಗೆ ಈ ಸದ್ಯ ಉಪಯೋಗ ಅದು. ಭಾಳ ಅದ್ಭುತದ ಇದು, ನೆನಪಿಟ್ಟುಕೋರಿ ನಾ ಹೇಳೋ ಮಾತು. ಕಣ್ಣು ಯಾವಾಗ ಮುಚ್ತೀರಿ ಆ ಕಣ್ಣು ಓಪನ್ ಆಗುತ್ತ, ತ್ರಿನೇತ್ರ. ಅವಾಗೆಲ್ಲ ಗೊತ್ತಾಗತ್ತ ಯಾಕೆ ಕೆಟ್ಟೈತಿ, ಏನು ಕೆಟ್ಟೈತಿ, ಹೆಂಗೆ ರಿಪೇರಿ ಮಾಡ್ಕೋಬೇಕು ಎಲ್ಲ ಗೊತ್ತಾಗತ್ತದು. ಅದಕ್ಕೆ ಕಣ್ಣು ಮುಚ್ಚು ಅಂತ ಹೇಳೋದು ನೀವು. ಕಣ್ಣು ಮುಚ್ಚೋದೊಂದು ಕಲಾ ಅದ. ಕಣ್ಣು ತೆಗೆದು ಏನು ನೋಡ್ತೀರಪ್ಪ? ಸಾಯಿ ಮಠ ನೋಡೇ ನೋಡೋದು ಒಟ್ಟು ಇಷ್ಟು ಇಷ್ಟು ನೋಡಿಲ್ಲ. ನೋಡಿದ್ರೆ ಏನು ಮಾಡಿರಿ? ಇಷ್ಟು ನೋಡಿರಲ್ಲಪ್ಪ. ಎಷ್ಟು ವಯಸ್ಸು ನಿಮ್ಗೆ?
ನಲ್ವತ್ತೆಂಟು.
ನಲವತ್ತೆಂಟು ವರ್ಷ ನೋಡೇ ನೋಡಿರಿ, ನೋಡೇ ನೋಡಿರಿ, ನೋಡೇ ನೋಡಿರಿ. ಏನು ನೋಡಿದ್ರಿ? ಏನು ನೋಡಿದ್ರಿ? ಇದ ಹಾಳುಮೂಳು. ಅವ ಹೊಡೆದಾಟ ಬಡದಾಟ, ಅವ ಕಸ್ಕೊಂಡ, ಇವ ಅಂದ, ಅವ ಹಂಗಂದ, ಅದು ಕೆಟ್ಟೈತಿ, ಇದು ಮಣ್ಣಾಗಿದೆ, ಅದು ಆಗೈತಿ, ಇದಾಗೈತಿ, ಬರೀ ಇದ್ದ ನೋಡಿದ್ರಿ ನೀವು. ಇದರಿಂದ ಮನಸ್ಸು ಕೆಡ್ತದೆ. ನೋಡಿ ನೋಡಿ ಮನಸ್ಸು ಕೆಡ್ತು, ಮಾಡಿ ಮಾಡಿ ಮನಸ್ಸು ಕೆಡ್ತು. ಅದಕ್ಕೆ ಮಾಡಿ ಮಾಡಿ ಕೆಟ್ಟರು, ನೋಡಿ ನೋಡಿ ಕೆಟ್ಟರು, ಕೇಳಿ ಕೇಳಿ ಕೆಟ್ಟರು. ಅದಕ್ಕೆ ಒಂದೇ ಒಂದು ಮಾರ್ಗಪ್ಪ ಅಂದ್ರೆ ಕಣ್ಣು ಮುಚ್ಚೋದ, ಕಣ್ಣು ಮುಚ್ಚೋದ. ಸಾಯು ಮಠ ಕಣ್ಣೇ ಮುಚ್ಚುವುದಿಲ್ಲ. ತಪ್ಪು ಮಾಡ್ತಾ ಇದ್ದೀರಿ ನೀವು, ಭಾಳ ತಪ್ಪು ಮಾಡ್ತಾ ಇದ್ದೀರಿ. ಯಾವಾಗ ಯಾವಾಗ ಟೈಮ್ ಸಿಗುತ್ತೋ, ಯಾವಾಗ ಯಾವಾಗ ನಿಮಗೆ ಟೈಮ್ ಸಿಗುತ್ತೋ ಕಣ್ಣು ಸುಮ್ಮ ಕುಂತ್ಬಿಡ್ರಿ. ಆದ್ರೆ ಮಂದಿ ಇಂಥವು ಲೈಕ್ ಮಾಡೋದಿಲ್ಲ. ನೀವೆಲ್ಲರೂ ಹಿಂಗೆ ಕಣ್ಣು ಸುಮ್ಮ ಕೂಡ್ಬೇಕಾದ್ರೆ ಯಾಕೆ ನಿದ್ದೆ ಬಂದತ್ತ ಅಂತ ಕೇಳ್ತಾರೆ, ಮುಖ ಹೋಗು ಅಂತಾರೆ. ಸ್ವಲ್ಪ ಕಣ್ಣು ಮುಚ್ಚಿ, ಯಾಕಂದ್ರೆ ಜಗತ್ತು ನಿಮ್ಮ ವಿರುದ್ಧದ. ಸ್ವಲ್ಪ ಕಣ್ಣು ಮುಚ್ಚಿ ಸಾಕು ಅವ್ರಿಗೆ ಇದಾಗುವುದಿಲ್ಲ. ನಾ ಈ ಸದ್ಯ ಓಂ ಅನ್ರಿಪ್ಪ ಸುಖ ಸಿಗುತ್ತ ಅಂತ ನಾ ಅಂತೀನಿ, ಓಂ ಅಂತೀರಿ, ಆನಂದ ಅನಿಸ್ತದ. ಬಟ್ ಇದನ್ನ ನೀವು ಮನ್ಯಾಗ ಹೋಗಿ ಮಾಡೋಕ್ಕಾಗುವುದಿಲ್ಲ. ನೀವು ಮನೆಗೆ ಹೋಗ್ಬೇಕಾದ್ರೆ ನಾ ಹೇಳಿ ಅಂತ್ಕೊಂಡು ಓ ಮತ್ತೆ ಅನ್ಕೋತ ಕೊಡ್ಬೇಕಾರೆ ಹಿಂಗೆ ನೋಡ್ತಾರೆ ಅವರು. ಆಶ್ರಮಕ್ಕೆ ಹೋಗಿ ಮುಂದೆ ಎಷ್ಟು ಚಲೋ ಇದ್ದ ತಲೆ ಕೆಡ್ಸ್ಕೊಂಬಂದ್ಬಿಟ್ಟಾರ ಅಂತಾರೆ ಅವರು. ಓಂ ಅಂದ್ರೆ ತಲೆ ಕೆಟ್ಟದಂತಾರ.
ಕಣ್ಣು ಮುಚ್ಚಿ ಕುಂತ್ರ ತಲೆ ಕೆಟ್ಟದಂತಾರೆ ಮಂದಿ. ಹೆಂಗದು? ಕಣ್ಣು ಮುಚ್ಚಿ ಕುಂತ್ರ ತಲೆ ಕೆಟ್ಟದಂತಾರ. ತಲೆ ಕೆಟ್ಟದ್ದು ಯಾರ್ದು? ಅವ್ರದ್ದು ಕೆಟ್ಟೈತಿ. ನೀವು ರಿಪೇರಿ ಮಾಡ್ಕೊಳಕ್ ತಯಾರಾಗಿರಿ, ಅವ್ರು ನಿಮ್ಗೆ ಅಂತಾರೆ, ನಿಮ್ಗೆ ತಲೆ ಕೆಟ್ಟದಂತಾರ ಅವರು. ಅದಕ್ಕೆ ನಾ ಹೇಳ್ತೀನಿ, ಇದು ನಾ ಹೇಳೋದೆಲ್ಲ ಬೀಜ ಮಾತದವು. ನಾನು ಅರವತ್ತೆರಡು ವರ್ಷ ಆತಾಗ ಯೋಗ ಕಲಸಾಕತ್ತಿ. ಎಷ್ಟು ವರ್ಷ?
ಅರವತ್ತೆರಡು.
ಇನ್ನೂ ನಿಮಗೆ ಎಷ್ಟೋ ಮಂದಿ ಅರವತ್ತೆರಡು ವಯಸ್ಸಾಗಿಲ್ಲ. ಅರವತ್ತೆರಡು ಅರವತ್ತ್ಮೂರನೇ ವಯಸ್ಸಿದು ನಾ ಕಲ್ ಕಲಿಸೋದು. ಎಷ್ಟು ಸಾವಿರ ಮಂದಿಗೆ ಅಲ್ಲ, ಹತ್ತೊಂಬತ್ತು ಲಕ್ಷ ಮಂದಿ ಕಲಿಸಿ ನಾನು ಜಗತ್ತಿನಾದ್ಯಂತ. ಹತ್ತೊಂಬತ್ತು ಲಕ್ಷ. ಹ್ಮ್ ಯೋಗ ಅನ್ನೋದೊಂದು ಕಲಾ, ಯೋಗ ಅನ್ನೋದೊಂದು ಆರ್ಟ್. ಸರ್ವರೋಗ ಸಂಜೀವಿನಿ, ಸರ್ವರೋಗ ಸಂಜೀವಿನಿ. ಕಾಲು ನುಸ್ತದ ಯೋಗ, ಪುಪ್ಪುಸ ಸರಿ ಇಲ್ಲ ಯೋಗ, ಹಾರ್ಟ್ ಸರಿ ಇಲ್ಲ ಯೋಗ, ನಿದ್ದೆ ಬರವಲ್ದ ಯೋಗ, ಎಲ್ಲ ಜಡ್ಡಿಗೂ ಏಕಮೇವ ಔಷಧಿ ಯೋಗ. ಹೌದಾ? ಬಟ್ ಅದನ್ನು ಯಾರು ಸರಿಯಾಗಿ ಕಲಿಸ್ತಾ ಇಲ್ಲ. ಈಗಿನ ಯೋಗ ಗುರುಗಳು ಬರೀ ಕೈ ಎತ್ತು, ಕಾಲೆತ್ತು, ಕಣ್ಮುಚ್ಚು, ಮೂಗು ಮುಚ್ಚು, ಇಷ್ಟೇ. ಅದನ್ನು ಬಿಟ್ಟು ಹೋಗೋದಿಲ್ಲ. ಬಟ್ ನಿಜವಾದ ಯೋಗ ಸಾಧನೆಯನ್ನು ನೀವು ಮಾಡಿಕೊಂಡ್ರೆ ಯಾವ ಗುಳಿಗೆ ಬೇಡ, ಯಾವ ಇದು ಬೇಡ, ಅದರಲ್ಲಿಗೂ ನಿಮ್ಮ ವ್ಯಾಧಿಯನ್ನು ಅನಾರೋಗ್ಯವನ್ನು ಗುಣಪಡಿಸಬಹುದಾಗಿದ್ರೆ ಸರಿಯಾಗಿ ಮಾಡಿದ್ರೆ. ಅದಕ್ಕೆ ಮೊಟ್ಟ ಮೊದಲ ಉಪಾಯ ಯೋಗದೊಳಗೆ ಮೊಟ್ಟ ಮೊದಲ ಉಪಾಯಪ್ಪ ಅಂದ್ರೆ ಕ್ಲೋಸ್ your eyes, ಕಣ್ಣು ಮುಚ್ಚಾಕ ಕಲೀರಿ. ಗೊತ್ತಾಯ್ತಲ್ಲ? ಕಣ್ಣು ಮುಚ್ಚಾಕ ಕಲೀರಿ ಯಾವಾಗ ಯಾವಾಗ. ಅದಕ್ಕೆ ನೀವೇನು ಮಾಡಬೇಕು? ಮಂದಿ ಎದುರಿಗೆ ಕಣ್ಣು ಮುಚ್ಚಬೇಡ್ರಿ, ಮಂದಿ ಎದುರಿಗೆ ಓಂಕಾರ ಅನ್ಬ್ಯಾಡ್ರಿ. ಓಂಕಾರ ಅಂದ್ರೆ ಅದ್ಭುತ ಆನಂದದ. ರಷ್ಯಾದೊಳಗೆ ಒಂದು ಯೂನಿವರ್ಸಿಟಿ ಅದ. ಯಾವ ಯೂನಿವರ್ಸಿಟಿ ಅದ ಗೊತ್ತದನ? Indian University of Yogic Science, Indian Yogic Science, University of Indian Yogic Science, University of Indian Yogic Science university ಅದ ನಮ್ಮಲ್ಲಿ ಇಲ್ಲಿ ಇನ್ನ ಯೂನಿವರ್ಸಿಟಿ ಯೋಗದ ತವ್ರ ಮನೆ ಇದು. ಅಲ್ಲಿ ಸಂಶೋಧನೆ ಮಾಡ್ತಾರೆ. ಓಂ ಅಂದರೆ ಏನಾಗುತ್ತೆ, ಪ್ರಾಣಾಯಾಮ ಮಾಡಿದ್ರೆ ಏನಾಗುತ್ತೆ, ಬುಲೆಟಿನ್ ತೆಗಿತಾರೆ ಅವ್ರು ಪ್ರತಿ ತಿಂಗಳು. ಯೋಗದ ಪ್ರಭಾವ ಏನಾಯ್ತು ಸೈಂಟಿಫಿಕ್ ಸೈಂಟಿಫಿಕಲಿ ರಿಸರ್ಚ್ ಮಾಡ್ತಾರೆ ಅವರು. ನಮಗೆ ಗೊತ್ತೇ ಇಲ್ಲ. ನಮ್ಮದೇ ವಿದ್ಯೆ ಇದು, ಅದ್ರ ಬಗ್ಗೆ ನಾವು ಗೊತ್ತು ಮಾಡ್ಕೊಂಡಿಲ್ಲ. ಅದಕ್ಕೆ ಹೇಳ್ತೀನಿ, ಪ್ರತಿ ನಮ್ಮ ಟ್ರೀಟ್ಮೆಂಟ್ನೊಳಗೆ ಇದು ಒಂದು ಭಾಗ. ಗುರುಗಳು ಕೂಡ ಸತ್ಸಂಗ ಮಾಡೋದು.
ಸತ್ಸಂಗ ಅಂತೀವಿ ಇದಕ್ಕೆ, ಸತ್ಸಂಗ. ಹ್ಞೂ ನಿಮ್ಮ ಮಿದುಳಿಗೆ ಮೇವು ಕೊಡ್ತೀವಿ ನಾವು, ಮಿದುಳಿಗೆ ಜ್ಞಾನ ಕೊಡ್ತೇವೆ, ಮನಸ್ಸು ಸಂತಸ ಆಗ್ತದ ಇಂಥ ನುಡಿ ಕೇಳಿದ್ರ. ಬರೀ ಕೇಳಿಸೋದು ಅಷ್ಟೇ ಅಲ್ಲ, ನಾ ಮಾಡಿಸ್ತೀನಿ. ಮಾಡ್ತಾ ಮಾಡ್ತಾ ಆನಂದ, ಕೇಳ್ತಾ ಕೇಳ್ತಾ ಆನಂದ, ನೋಡ್ತಾ ನೋಡ್ತಾ ಆನಂದ ಆಗ್ಬೇಕು ಗೊತ್ತಾ? ಅದಕ್ಕೆ ಯೋಗ ಅಂತಾರೆ. ಅದಕ್ಕೆ ದಿನಾಲೂ ಇನ್ನು ಮೇಲೆ ಹಾಂ ಇವತ್ತಿನ ಶುರು ಆಯಿತು, ಏಳರಿಂದ ಎಂಟು ಒಂದು ಅವ್ರ.